ಇಂಧನ ಸಚಿವ ಕೆಜೆ ಜಾರ್ಜ್ ಚಿಕ್ಕಬಳ್ಳಾಪುರ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ವಿವಿಧ ಇಲಾಖೆ ಅಧಿಕಾರಿಗಳು ಹಾಗೂ ಚುನಾಯಿತ ಪ್ರತಿನಿಧಿಗಳೊಂದಿಗೆ ಪ್ರಗತಿ ಪರಿಶೀಲನೆ ಸಭೆ ನಡೆಸಿದರು. ಸಭೆಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಡಾ.ಎಂಸಿ ಸುಧಾಕರ್, ಶಾಸಕ ಪ್ರದೀಪ್ ಈಶ್ವರ್ ಸೇರಿ ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ಬಳಿಕ ಸಚಿವ ಕೆಜೆ ಜಾರ್ಜ್, ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಮಹತ್ವ ಯೋಜನೆಯಾದ ಕುಸುಮ ಸೌರ ವಿದ್ಯುತ್ ಬಿ ಮತ್ತು ಸಿ ಯೋಜನೆ ಯಶಸ್ವಿಯಾಗಿ ಅನುಷ್ಠಾನಗೊಂಡಿದ್ದು, ರೈತರಿಗೆ ವಿದ್ಯುತ್ ಸಂಬಂಧಿಸಿದ ಸಮಸ್ಯೆಗಳಿಗೆ ಪರಿಹಾರ ದೊರೆಯಲಿದೆ.
ಏನು ಈ ನಮ್ಮ ಗ್ರಿಡ್ ಇದೆಯಲ್ಲ, ಗ್ರಿಡ್ಡಿಂದ 500 ಮೀಟ್ರು ಒಳಗಡೆ ಯಾರದೆಲ್ಲ ಅಕ್ರಮ ಸಕ್ರಮದಲ್ಲಿ ಇದು ಮಾಡಿದ್ದಾರೆ ಅವರಿಗೆ ನಾವು ಗ್ರಿಡ್ಡಿಂದಲೇ ಅವರಿಗೆ ಕರೆಂಟ್ ಕೊಡುವಂಥ ಕೆಲಸಗಳು ಸಮೇತ ಈಗಾಗಲೇ ಪ್ರಾರಂಭ ಮಾಡ್ತಾರೆ. ಈ ಕುಸುಮ ಸಿಯಲ್ಲಿ ಎಲ್ಲೆಲ್ಲ ಸಬ್ಸ್ಟೇಷನ್ಗಳಿದೆ, ಆ ಸಬ್ಸ್ಟೇಷನ್ಗಳನ್ನ ಈಗಾಗಲೇ ನಾವು ಐಡೆಂಟಿಫೈ ಮಾಡಿ ಟೆಂಡರ್ ಮಾಡಿ ಕೊಟ್ಟು ಏನಂತ ಬಿಟ್ರೆ ಒಂದು ಸಬ್ಸ್ಟೇಷನ್ಗೆ ಕೆಪಾಸಿಟಿ ಎಷ್ಟಿದೆ ಅಂತ, ಫಾರ್ ಎಕ್ಸಾಂಪಲ್ ಕೆಲವೊಂದು 5 ಮೆಗಾವಾಟ್ ಇರ್ತದೆ.
ಅರ್ಹ ರೈತರಿಗೆ ಸೌರ ವಿದ್ಯುತ್ ಪಂಪ್, ಪ್ಯಾನಲ್ ಬೋರ್ಡ್ ಹಾಗೂ ಇತರೆ ಪರಿಕರಗಳನ್ನು ಸರ್ಕಾರ ನೀಡಲಿದೆ. ಸ್ಥಳೀಯವಾಗಿ ಮೆಗಾವ್ಯಾಟ್ ಸೌರ ವಿದ್ಯುತ್ ಉತ್ಪಾದಿಸಲು ವಿದ್ಯುತ್ ಉಪಕೇಂದ್ರಗಳನ್ನು ಸ್ಥಾಪಿಸಲು ಚಿಂತಿಸಲಾಗಿದೆ ಎಂದರು.
5 ಮೆಗಾವಾಟ್ ಅಂತ ಬಿಟ್ರೆ ಸುಮಾರು 4 ಎಕರೆ ಒಂದು ಮೆಗಾವಾಟಿಗೆ ಬೇಕಾಗ್ತದೆ. ಸುಮಾರು 20 ಎಕರೆ ಈಗಾಗಲೇ ಕ್ಯಾಬಿನೆಟಲ್ಲಿ ಡಿಸಿಷನ್ ಆಗಿದೆ. DC ಅವರಿಗೆ ಸಮೇತ ಎಲ್ಲ ಆದೇಶ ಕೊಟ್ಟಿದ್ದೀವಿ. ಎಲ್ಲಿ ಎಲ್ಲ ಇದ್ದರೆ ಅದರ ಎನರ್ಜಿ ಡಿಪಾರ್ಟ್ಮೆಂಟಿಗೆ ಕೊಡಬೇಕು ಎಂಬುದಾಗಿ ಹೇಳಿದ್ವಿ.